ಹೇಳಿ ಇವಾಗ ಹಾಯ್.
ಹಾಯ್ ಗಾಯ್ಸ್, ನಾವು ಮುದ್ದೆ ಮಾಡ್ತಿದ್ದೀವಿ ಇವತ್ತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಅಂತೂ ತುಂಬ ಚೆನ್ನಾಗಿದೆ, ಬಟ್ ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಏನಪ್ಪ ಮನೆಯೆಲ್ಲ ಹಿಂಗಾಗೋಗಿದೆ ಅಂತಲೂ ಅನ್ಕೊಬೋದು ಸ್ವಲ್ಪ ಜನ. ಏನಕ್ಕೆ ಅಂದರೆ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಇವತ್ತು ಪೂರ್ತಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತೆಲ್ಲ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಬೆಳಗ್ಗೆನೇ ಒಂದೇ ಸಲ ಸಾಂಬಾರು ಮಾಡಿಬಿಟ್ಟು ಮತ್ತು ಏನಾನ ತಿಂಡಿ ಮಕ್ಳಿಗೆ ಮಾಡಿಕೊಟ್ಬಿಡೋಣ. ಇನ್ನು ಸಾಂಬಾರು ಏನಾನ ಮಾಡಿಬಿಟ್ಟೆ ಅಂದರೆ ಮಧ್ಯಾಹ್ನದ ಕೆಲಸ ಎಲ್ಲ ತುಂಬ ಈಸಿಯಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ರಾತ್ರಿಯೇ ಬಟಾಣಿ ಮತ್ತು ಕಡಲೆಕಾಳು ಎರಡೂ ಕೂಡ ನೆನೆ ಹಾಕ್ಕೊಂಡಿದ್ದೆ. ಇನ್ನು ತಿಂಡಿ ಕೂಡ ಮಾಡಿ ಕಳಿಸ್ಬೇಕು. ಅದಕ್ಕೋಸ್ಕರ ಇವತ್ತು ಚಪಾತಿ ಮಾಡೋಣ ಅಂದ್ಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಗೋಧಿ ದೋಸೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಅಂತೂ ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಬರೋ ಕಾರಣಕ್ಕೆ ಏನನ್ನ ಬೆಳಗ್ಗೆ ಬೇಗ ಇದು ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಮಳೆ ಟೈಮಲ್ಲಿ ಕ್ಲೀನಿಂಗ್ ಆಗಲಿ, ಬಟ್ಟೆ ಒಗೆಯೋದಾಗಲಿ ಇವೆಲ್ಲ ತುಂಬ ಹಿಂಸೆ ಆಗೋಗ್ಬಿಡುತ್ತೆ. ಆದರೂ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇರೋ ಕಾರಣಕ್ಕೇ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ನಾರ್ಮಲಾಗಿ ಬೆಳಗ್ಗೆನೇ ಸ್ವಲ್ಪ ಕಾಫಿ ಮಾಡೋಣ ಅಂತ ಹಾಲು ಕೂಡ ಕಾಯಕ್ಕಿಟ್ಟಿದ್ದೆ. ಹಾಗೆಯೇ ಇನ್ನು ಗೋಧಿ ಹಿಟ್ಟನ್ನ ಚಪಾತಿ ಮಾಡ್ಕೊಳ್ಳಲ್ಲ ಅನ್ನಲ್ಲ, ಇನ್ನು ದೋಸೆ ಥರ ಅಂದರೆ ಮಾಮೂಲಿಯಾಗಿ ದೋಸೆ ಹಿಟ್ಟು ಯಾವ ಥರ ಕಲಿಸ್ತೀವೋ ಅದೇ ಥರನೇ ಹಾಕ್ಕೊಳ್ಳೋದು. ಇನ್ನು ಗೋಧಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ತೊಗೊಳ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಕೊಂಡು ದೋಸೆ ಹಿಟ್ಟು ಅದಕ್ಕೆ ಕಲಸಿ ಒಂದು ಹಾಫ್ ಆನ್ ಅವರ್ ಹಾಗೆ ಸೈಡಲ್ಲಿ ಇಟ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿಗಿನ್ನ ಕಡಲೆಕಾಳು ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ. ಯಾರಾನ ಎಮರ್ಜೆನ್ಸಿಗೆ ತಿಂಡಿ ಏನನ್ನ ಮಾಡಬೇಕು ಏನು ಅಂತ ಟೆನ್ಷನ್ ಆಗಿರೋರು, ಇಲ್ಲ ಮಕ್ಕಳ ಲಂಚ್ ಬಾಕ್ಸ್ಗೆ ಈ ಥರ ದೋಸೆ ಐಟಮ್ಸ್ ಎಲ್ಲ ತುಂಬ ಇಷ್ಟಪಡೋರು ಈ ಥರ ಮಾಡಿ ಕೊಡ್ಬೋದು. ತುಂಬ ಚೆನ್ನಾಗಿ ಮಾತ್ರ ಬರುತ್ತೆ. ಇನ್ನು ಇದನ್ನೆಲ್ಲ ಕ್ಲೀನಾಗಿ ಕಲಿಸ್ಕೊಂಡು ಸೈಡಲ್ಲಿ ಇಟ್ಕೊಳ್ತೀನಿ. ಇನ್ನು ನಾರ್ಮಲಾಗಿ ಕಡಲೆಕಾಳು ಸಾಂಬಾರು ಎಲ್ಲರಿಗೂ ಮಾಡೋದು ಗೊತ್ತೇ ಇದೆ. ಇನ್ನು ಕಡಲೆಕಾಳು ಸಾಂಬಾರಿಗೆ ಆಲೂಗಡ್ಡೆ ಬದನೆಕಾಯಿ ಅಂತೂ ಒಳ್ಳೆ ಕಾಂಬಿನೇಷನು, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಕ್ಲೀನಿಂಗಿಗೆ ನನಗೆ ಗೊತ್ತಿರೋರೇ ಬರ್ತಾ ಇದ್ದಾರೆ. ಇನ್ನು ಜೊತೆಗೆ 3 ಜನ ಸೇರ್ಕೊಂಡು ಮಾಡಿಬಿಟ್ರೆ ಬೇಗನೆ ಮುಗಿಯುತ್ತೆ ಅಂದ್ಬಿಟ್ಟು ಅಂದ್ಕೊಂಡು ಒಂದೇ ದಿನಕ್ಕೆ ಇಷ್ಟು ಮನೆ ಪೂರ್ತಿ ಮುಗಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ ಕ್ಲೀನಿಂಗ್ನ. ಯಾಕಂದರೆ ನನಗೆ ಟೈಮ್ ಇಲ್ಲ, ಮತ್ತು ಈ ನಡುವೆ ವಿಡಿಯೋ ಮಾಡಲಿಕ್ಕೂ ಆಗ್ತಾಯಿಲ್ಲ. ಸ್ವಲ್ಪ ಕೆಲಸ ಇರೋ ಕಾರಣಕ್ಕೆ ನನಗೆ ಮನೆ ಕ್ಲೀನಿಂಗ್ ಮಾಡೋಕ್ಕೆ ಒಂದೇ ದಿನ ಟೈಮ್ ಸಿಕ್ಕಿರೋ ಕಾರಣಕ್ಕೆ ಇದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಮತ್ತು ಕಡಲೆಕಾಳು ಸಾಂಬಾರಿಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಸಾಂಬಾರು ಪುಡಿ ಎಲ್ಲ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಹುಣಸೆಹಣ್ಣು ಕೂಡ ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇದಂತೂ ನನಗೆ ಫೇವ್ರೆಟ್ ಸಾಂಬಾರು ಅನ್ಬೋದು. ನಮ್ಮಮ್ಮ ಮನೇಲೂ ಅಷ್ಟೇ, ಯಾವಾಗಲೂ ಅಷ್ಟೇ, ನಾವೇನಾನ ಒಂದು ಸ್ವಲ್ಪ ದಿನ ಇರ್ತೀವಿ ಅಂದರೆ ಈ ಸಾಂಬಾರು ಮಿಸ್ ಮಾಡ್ದಿರ ಅಮ್ಮ ಮಾಡಿಕೊಡ್ತಾರೆ ನನಗೆ. ಯಾಕಂದರೆ ಅಷ್ಟು ಇಷ್ಟ ಕಡಲೆಕಾಳು ಸಾಂಬಾರು ಅಂದರೆ. ಸರಿ, ಇದನ್ನೆಲ್ಲ ರುಬ್ಕೊಂಡಿದ ನಂತರ ನಾರ್ಮಲಾಗಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಬಿಟ್ಟು ಈ ಕಡೆ ಕಾಳು ಬಟಾಣಿ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ತರಕಾರಿ ಕೂಡ ಹಾಕ್ಕೊಂಡು ಕ್ಲೀನಾಗಿ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋ ಮಸಾಲೆ ಹಾಕ್ಕೊಂಡ್ರೆ ಆಯಿತು. ತುಂಬ ತುಂಬ ಈಸಿಯಾಗಿ ಮಾಡ್ಕೊಬೋದಂಥ ಸಾಂಬಾರು. ಎಷ್ಟೇ ಜನ ಬಂದ್ರೂ ಈ ಸಾಂಬಾರು ಬೇಗ ಒದಗುತ್ತೆ. ಅಂದರೆ ಕಾಳೆಲ್ಲ ಸ್ವಲ್ಪ ಜಾಸ್ತಿ ನೆನೆ ಹಾಕ್ಬಿಟ್ರೆ ಮಸಾಲೆ ಎಲ್ಲ ರುಬ್ಕೊಂಡ್ರೆ ಬೇಗನೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಇದಕ್ಕೆ ಸಂಜೆ ಅಥವಾ ಮಧ್ಯಾಹ್ನ ಯಾವಾಗನ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮನೆ ಕ್ಲೀನಿಂಗಂತೂ ಇವತ್ತು ಬಾಕ್ಸ್ಗಳೆಲ್ಲ ತೊಳಿಬೇಕು. ಇನ್ನು ಮೇಲೆ ಪಾತ್ರೆಗಳೆಲ್ಲ ಇದೆಯಲ್ಲ ಅದು ರೀಸೆಂಟಾಗಿ ತೊಳೆದಿಟ್ಟಿರೋದು, ಅದನ್ನೇನು ತೊಳೀಲಿಕ್ಕೆ ಹೋಗಲ್ಲ. ಯಾಕಂದರೆ ಅಲ್ಲಿ ಯಾವ ಪಾತ್ರೆನೂ ಮುಟ್ಟಲ್ಲ. ಯಾವಾಗನ ಒಂದು ಪೂಜೆ ಪ್ಲೇಟ್ ಮಾತ್ರ ಎತ್ಕೊಳ್ತೀನಿ ಅಷ್ಟೇ, ಅದನ್ನು ಹಂಗೆ ತೊಳೆದ್ಬಿಟ್ಟು ವಾಪಸ್ ಇಡ್ತೀನಿ. ಇನ್ನು ಅದು ಬಿಟ್ಟರೆ ಇನ್ನೇನು ಇಡಲ್ಲ. ಈಗ ಒಂದ್ಸಲ ಕಾಫಿ ಮಾಡಿದ್ದಾಗಿತ್ತು. ಇನ್ನು ಮಳೆ ಬರ್ತಾ ಇರೋ ಕಾರಣಕ್ಕೆ ನನ್ನ ಹಸ್ಬೆಂಡ್ಗಂತೂ ಈಗ ಎರಡನೇ ಸಲ ಟೀ ಮಾಡಿಕೊಡು ಅಂತ ಕೂಡ ಹೇಳಿದ್ರು. ಈ ಚಳಿ ಟೈಮಲ್ಲಿ ಎಷ್ಟು ಸಲ ಕಾಫಿ ಟೀ ಮಾಡ್ತೀನಿ ಅಂತಲೇ ಗೊತ್ತಿಲ್ಲ. ಈಗ ಸಾಂಬಾರು ಈ ಕಡೆ 2 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನು ಮಕ್ಕಳಿಗೆ ಬೇಗ ಮಗಳಿಗೆ ತಲೆ ಎಲ್ಲ ಬಾಚ್ಕೊಟ್ಬಿಟ್ಟು ಇನ್ನು ಇವ್ರಿಗೂ ಇನ್ನೊಂದ್ಸಲ ಟೀ ಎಲ್ಲ ಕೊಟ್ಬಿಟ್ಟು ಆ ನಂತರ ಇನ್ನು ದೋಸೆ ಮಾಡೋದಷ್ಟೇ. ಅಷ್ಟರಲ್ಲಿ ಎಲ್ಲ ಬರ್ತಾರೆ. ಹಬ್ಬ ಅಂತೂ ಈ ಸಲ ಸಿಂಪಲಾಗೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ಅಂದ್ಕೊಳ್ಳೋದೇ ಒಂದು, ಒಂದೊಂದು ಸಲ ಆಗೋದೇ ಒಂದು ಆಗೋಗ್ಬಿಟ್ಟಿರುತ್ತೆ. ಯಾಕಂದರೆ ನಾನು ತುಂಬ ಸಲ ಅಂದ್ಕೊಳ್ತಾ ಇದ್ದೀನಿ ಸಿಂಪಲಾಗಿ ಮಾಡೋಣ ಅನ್ನೋ ದಿನ ಏನಾನ ಒಂದು ಡಿಫ್ರೆಂಟಾಗಿ ಗ್ರ್ಯಾಂಡಾಗಿ ಆಗೋಗುತ್ತೆ. ಇನ್ನು ಗ್ರ್ಯಾಂಡಾಗಿ ಮಾಡಬೇಕಪ್ಪ ಈ ವರ್ಷ ಅನ್ನೋವಾಗ ಯಾರಿಗಾನ ಒಬ್ರಿಗೆ ಹುಷಾರಿಲ್ದಿರೋದು ಏನಾನ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಸಲ ನಾನೇನು ಅಂದ್ಕೊಂಡಿರನೇ ಸಿಂಪಲಾಗೆ ಅಂದ್ಕೊಂಬಿಟ್ಟಿದ್ದೀನಿ ಮೈಂಡಲ್ಲಿ, ಆವಾಗ ನಾನು ಸ್ವಲ್ಪ ಚೆನ್ನಾಗಿ ಮಾಡ್ಬೋದೇನೋ ಅಂದ್ಬಿಟ್ಟು ಇನ್ನು ದೋಸೆಗಳೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮಕ್ಳು ಬಾಕ್ಸ್ ಪ್ಯಾಕ್ ಮಾಡಿಬಿಟ್ಟು ಇನ್ನು ಸ್ಕೂಲಿಗೆ ಕಳಿಸ್ಬೇಕು ಪ್ಯಾಕೆಲ್ಲ ಮಾಡಿ. ಇದಂತೂ ಒಂದು ದೊಡ್ಡ ಟಾಸ್ಕ್ ಅನ್ಬೋದು ನಮಗಂತೂ. ಮಕ್ಕಳು ಸ್ಕೂಲಿಗೆ ಹೋಗೋವರೆಗೂ ಒಂದು ನಿಮಿಷವೂ ಟೈಮ್ ಇಲ್ಲ. ಇನ್ನು ಬೇರೆ ಕೆಲಸ ಆದರೆ ಒಂದು 5 ನಿಮಿಷ ಕೂತ್ಕೊಂಡು ಮಾಡೋಣ ಅನ್ಬೋದು. ಸ್ಕೂಲ್ ಟೈಮ್ಗಳಲ್ಲಿ ಈ ಥರ ಕೆಲಸಗಳಂತೂ ರೆಸ್ಟೇ ಇರಲ್ಲ. ಅದರಲ್ಲೂ ಸ್ವಲ್ಪ ಲೇಟಾಗಿ ಎದ್ವಿ ಅಂದರೆ ಮುಗೀತು ಕತೆ, ನಮ್ಮ ಕೈ ಕಾಲೇ ಆಡಲ್ಲ, ಆ ಥರ ಆಗೋಗ್ಬಿಡುತ್ತೆ. ನಿಮ್ಮ ಮನೇಲೆಲ್ಲ ಯಾವ ಥರ ಕ್ಲೀನಿಂಗ್ ಮಾಡಿದ್ರಿ ಮತ್ತು ನಿಮ್ಮದು ಹಬ್ಬ ಯಾವ ಥರ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಇನ್ನು ನನ್ನ ಮಗನಿಗಂತೂ ಈ ಥರ ಸಾಫ್ಟ್ ದೋಸೆಗಳಂದರೆ ತುಂಬ ಇಷ್ಟ. ಅವನಿಗೆ ಸಾಂಬಾರು ಇಷ್ಟ ಆಗಲ್ಲ, ಅದಕ್ಕೆ ತೆಗ್ದಿಡೋಕೆ ಹೋದ. ಆಮೇಲೆ ನಾನು ನೋಡ್ತಾ ಇದ್ದೀನಿ ಅಂದ್ಬಿಟ್ಟು ಮತ್ತೆ ಹಂಗೆ ಇಟ್ಕೊಂಡು ಹೋಗ್ತಾ ಇದ್ದಾನೆ. ಅದಕ್ಕೆ ತುಪ್ಪ ಹಾಕ್ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ತಿಂದಿರೋನು, ಆದರೆ ಬಟ್ ಯಾವಾಗಲೂ ತುಪ್ಪದಲ್ಲೇ ತಿನ್ನೋದ್ರಿಂದ ಅವನು ಬೇಡ ಅಂದ್ಬಿಟ್ಟು ಇವತ್ತು ಹಾಗೆ ಬಿಟ್ಟೆ.
ಆಮೇಲೆ ನೋಡ್ತೀವಿ ಮಧ್ಯಾಹ್ನದ ಮೇಲೆ ಫುಲ್ಲು ಡೌನ್ ಬಂದುಬಿಟ್ಟಿತ್ತು. ನೋಡಿದ್ರೆ ಸಂಜೆ ಅಷ್ಟೊತ್ತಿಗೆ 2 ಮೀನು ಸತ್ತೋಯ್ತು. ತುಂಬ ಬೇಜಾರಾಯಿತು, ಅಯ್ಯೋ ಕ್ಲೀನಿಂಗ್ ಟೈಮಲ್ಲಿ ಹಿಂಗೆ ಎಷ್ಟೋ ವರ್ಷದಿಂದ ಇರೋ ಮೀನು ಸತ್ತೋಯ್ತಲ್ಲ ಅನ್ನೋದೊಂದು ಸ್ವಲ್ಪ ಬೇಜಾರಾಯಿತು. ಆಮೇಲೆ ಪಾಟ್ಗಳೆಲ್ಲ ಸ್ವಲ್ಪ ಹೊರ್ಗಡೆ, ಅಂದರೆ ನಾನು ಹೇಳ್ತೀನಿ ಇದನ್ನು ಸ್ವಲ್ಪ ಹೊರ್ಗಡೆ ಕಳಿಸ್ತಾ ಇದ್ದೀನಿ, ಅಂದರೆ ನಮ್ಮದೊಂದು ಸ್ವಲ್ಪ ಏನೋ ಕೆಲಸ ನಡೀತಾಯಿದೆ, ಅಲ್ಲಿ ಇಡೋಣ ಅಂದ್ಬಿಟ್ಟು ಇದನ್ನೆಲ್ಲ ಕಳಿಸ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಹಾಗೆಯೇ ಇವಾಗಂತೂ ಈ ಬಾಡಿಗೆ ಮನೆಗಳತ್ರ ಇಷ್ಟೆಲ್ಲ ಇಟ್ಕೊಂಡ್ರು ಸ್ವಲ್ಪ ಕಷ್ಟ ಆಗ್ತಾಯಿದೆ ಇದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ಅಂದ್ಬಿಟ್ಟು ಕಳಿಸ್ಕೊಟ್ಟೆ. ಇನ್ನು ಅದು ಯಾಕೆ ಏನು ಅಂದ್ಬಿಟ್ಟು ಮುಂದಿನ ವಿಡಿಯೋ ಮಾಡ್ತೀನಿ ಆದಷ್ಟು ಬೇಗ. ಈಗ ಪೂರ್ತಿಯಾಗಿ ಇದೆಲ್ಲ ತೆಗೆದಿಟ್ಬಿಟ್ಟು ಇನ್ನು ನಾರ್ಮಲಾಗಿ ಇಟ್ಕೊಳ್ತೀನಿ, ಇನ್ನೇನು ಹಾಕಲ್ಲ. ನೋಡೋಣ ಮುಂದೆ ಏನನ್ನ ಚೇಂಜಸ್ ಮಾಡಬೇಕು ಅಂದರೆ ಮಾಡ್ತೀನಿ, ಇಲ್ಲಾಂದರೆ ನಾರ್ಮಲಾಗಿ ಇಷ್ಟೇ ಇಟ್ಕೊಳ್ತೀನಿ. ಇನ್ನು ತುಳಸಿ ಗಿಡ ಮತ್ತು ಮನಿ ಪ್ಲ್ಯಾಂಟ್ ಒಂದು ಇಟ್ಕೊಳ್ತೀನಿ ಅಷ್ಟೇ, ಅದು ಬಿಟ್ಬಿಟ್ಟು ಇನ್ನೆಲ್ಲ ಕಳಿಸ್ತೀನಿ. ಮತ್ತು ರೋಸ್ ಗಿಡನೂ ಕಳಿಸೋಣ ಅಂದ್ಕೊಂಬಿಟ್ಟಿದ್ದೆ, ಆಗಲಿಲ್ಲ. ರೋಸ್ ಗಿಡದಲ್ಲಿ ಒಂದು 4ರಿಂದ 5 ಮೊಗ್ಗೇನೋ ಬಿಟ್ಟಿದೆ, ಅದಕ್ಕೋಸ್ಕರ ಇನ್ನು ಹಬ್ಬಕ್ಕಾಗುತ್ತಲ್ವ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ಪಾಟ್ಗಳು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಈಚೆ ಫಸ್ಟು ಪಾಟ್ಗಳೆಲ್ಲ ತೆಗೆದು ಧೂಳೆಲ್ಲ ತೆಗೆದುಬಿಡೋಣ ಅಂತ ಅಂದ್ಕೊಂಡು ಎಲ್ಲನೂ ಕಟ್ ಕಳಿಸಿದ್ದಾಯಿತು. ಇದನ್ನೆಲ್ಲ ಕಳಿಸಿದ ಮೇಲೆ ನಾವು ಸ್ವಲ್ಪ ಕಾಫಿ ಎಲ್ಲ ಕೊಟ್ಟೆ ಅವ್ರಿಗೆ. ಕುಡ್ದೆಲ್ಲ ಆದ ನಂತರ ಇನ್ನು ಮನೆ ಒಳಗಡೆ ಅಂತೂ ಕ್ಲೀನ್ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಅಷ್ಟು ಟೈಮ್ ಆಗ್ತಾಯಿತ್ತು. ಟೈಮ್ ಮಾತ್ರ ಫಾಸ್ಟಾಗಿ ಹೋಗ್ತಾಯಿತ್ತು, ಕೆಲಸ ಮಾತ್ರ ಸ್ಲೋ ಆಗ್ತಾಯಿತ್ತು ಈ ಥರ ಟೈಮಲ್ಲಿ. ಗಿಡಗಳೆಲ್ಲ ಕಳಿಸಿದ ನಂತರ ಇವಾಗ ಅವರು ಇದ್ರಲ್ಲ, ಒಬ್ಬೊಬ್ರು ಒಂದೊಂದು ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವರಿಬ್ರು ನಮ್ಮ ರೂಮ್ ಒಂದು, ಹುಡುಗರ ರೂಮ್ ಒಂದು ಕ್ಲೀನ್ ಮಾಡ್ತಾಯಿದ್ರೆ, ನಾನು ಈ ಕಡೆ ಕಿಚನಲ್ಲಿರೋ ಬಾಕ್ಸ್ನೆಲ್ಲ ಎತ್ತಿಡ್ತಾಯಿದ್ದೆ. ಇವತ್ತಂತೂ ಪೂರ್ತಿಯಾಗಿ ಡಿಸೈಡ್ ಆಗಿದೆ ಏನಂದರೆ ಇವತ್ತು ಒಂದೇ ದಿನಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು.
ಹೇಳಿ ಇವಾಗ ಹಾಯ್.
ಹಾಯ್ ಗಾಯ್ಸ್, ನಾವು ಮುದ್ದೆ ಮಾಡ್ತಿದ್ದೀವಿ ಇವತ್ತು.
ಆಮೇಲೆ ಏನಿಲ್ಲ ಆಮೇಲೆ.
ನೋಡಿ ಮುದ್ದೆನ, ನಮ್ಮ ಇಷ್ಟ ಮಾಡಿರೋದು ಮುದ್ದೆನ, ಮಜ್ಜಿಗೆ ಮೆಣಸಿನ್ಕಾಯಿ ಜೊತೆ.
ಇವಳಂತೂ ನನ್ನ ವ್ಲಾಗ್ ನೋಡೋದಕ್ಕೆ ತುಂಬ ಇಷ್ಟ ಅವಳಿಗೆ. ಯಾವಾಗಲೂ ಅಷ್ಟೇ ನನ್ನ ವ್ಲಾಗ್ನ ಹಾಕ್ಕೊಂಡು ಹಾಕ್ಕೊಂಡು ಮನೇಲಿದ್ರೂ ವಿಡಿಯೋ ನೋಡ್ತಾ ಇರ್ತಾಳಂತೆ. ಅದಕ್ಕೋಸ್ಕರ ನಾನು ವಿಡಿಯೋದಲ್ಲಿ ಬರ್ತೀನಿ ಬರ್ತೀನಿ ಅಂತ ಇದ್ಲು. ಇವನ್ನ ಯೂಟ್ಯೂಬಲ್ಲಿ ಯಾವ ಥರ ಮಾತಾಡ್ತೀವೋ ಅದೇ ಥರ ಅವಳು ಇದರಲ್ಲಿ ಮಾತಾಡ್ತಾ ಇದ್ಲು. ಆನಂತರ ಮಧ್ಯಾಹ್ನ ಎಲ್ಲ ಆಗಿದ್ದಾಯಿತು. ಇನ್ನು ಮುದ್ದೆ ಮಾಡ್ಕೊಂಡಿದ್ವಿ, ಬೇಗ ಆಗೋದು ಅದೇ ಅಂದ್ಬಿಟ್ಟು. ಇನ್ನು ಮುದ್ದೆ ಮಾಡಿ ಇನ್ನು ರೂಮೆಲ್ಲ ಕ್ಲೀನ್ ಆಗಿತ್ತು. 3 ರೂಮು ಕ್ಲೀನ್ ಆಗಿದ ನಂತರ ಇನ್ನು ಬಾಕ್ಸೆಲ್ಲ ತೊಳ್ಕೊಳ್ಳೋಣ ಅಂತ ಬಂದು ತೊಳ್ಕೊಳ್ತಾ ಇದ್ದೀವಿ. ಇಷ್ಟೂ ಪೂರ್ತಿಯಾಗಿ ತೊಳೆದು ಇನ್ನು ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನೈಟ್ ಆಗೇ ಹೋಯ್ತು, 11 ಗಂಟೆ ಆಯಿತು. ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಆಮೇಲೆ ನೋಡಿ ಫಿಶ್ ಎಲ್ಲ ಸತ್ತೋಗ್ಬಿಟ್ಟಿದೆ. ಇದೊಂದು ಚೂರೆಲ್ಲೋ ಒದ್ದಾಡ್ತಾ ಇತ್ತು, ಅದೂ ಸತ್ತೋಯ್ತು. ಇನ್ನು ನೈಟೇನೆ ಫಿಶ್ ಟ್ಯಾಂಕು ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿದ್ದಾಯಿತು. ಅಡುಗೆ ಮನೆ ಕೆಲಸ ಅನ್ನೋದಷ್ಟೇ, ಬಟ್ ಎಲ್ಲ ಒಂದೇ ದಿನ ಇಟ್ಕೊಂಡ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಅದೆಲ್ಲ ಮುಗಿಸ್ಕೊಂಡೆ ಅಂದಮೇಲೆ ನೆಕ್ಸ್ಟ್ ಡೇಗೆ, ಅಂದರೆ ಇದು ನೆಕ್ಸ್ಟ್ ಡೇ ವಿಡಿಯೋ, ಅಲ್ಲಿಗೆ ನಾನು ಸ್ಟಾಪ್ ಮಾಡಿದ್ದೆ. ಮೀನು ಸತ್ತೋಗಿದ ತಕ್ಷಣವೇ ನಮಗೆ ಬೇಜಾರಾಯಿತು. ಇದೆಲ್ಲ ಆದಮೇಲೆ ಸೋಫಾ ಕ್ಲೀನ್ ಮಾಡಿಸ್ಕೊಂಬಿಡೋಣ ಅಂತ ಸೋಫಾ ಕ್ಲೀನ್ ಮಾಡೋರನ್ನು ಕರೆಸ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ಟಿದ್ರು. ಬಟ್ ಇವ್ರ ನಂಬರೆಲ್ಲ ನಾನು <laughs> ಈಸ್ಕೊಳ್ಳೋದು ಮರ್ತೋದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಏನಾನ ಬೇಕು ಅಂದರೆ ಅವ್ರ ನಂಬರ್ ನಾನು ಹಾಕ್ತೀನಿ, ಎಲ್ಲಿ ಮಾಡಿಸ್ಕೊಂಡೆ ಏನು ಇದನ್ನೆಲ್ಲ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು ಮತ್ತು ಸೋಫಾ ಕ್ಲೀನಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು. ಆದರೆ ಬಿಸಿಲಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಅಷ್ಟು ನನಗೆ ಅವ್ರು ಮಾಡೋದು ನೋಡಿಬಿಟ್ಟು ಎಷ್ಟು ಫೋರ್ಸಬಲಲ್ಲಿ ಉಜ್ತಾರೆ ಅಂದರೆ ಅಷ್ಟು ಫೋರ್ಸಲ್ಲಿ ಉಜ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಗಲೀಜಾಗಿರೋ ಸೋಫಾ ನೋಡಿಬಿಟ್ಟು ಯಾವಾಗಪ್ಪ ಇದನ್ನು ಕ್ಲೀನ್ ಮಾಡಿಸೋದು ಅಂದ್ಕೊಳ್ತಾ ಇದ್ದೆ. ಬಟ್ ಕ್ಲೀನಾಗಿ ಮೂಲೆ ಮೂಲೆನೂ ನೋಡಿ ಎಲ್ಲೆಲ್ಲಿ ಗಲೀಜಿದೆಯೋ ಅದನ್ನೆಲ್ಲ ನೋಡಿ ಕ್ಲೀನ್ ಮಾಡಿದ್ದಾಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ತುಂಬ ವಿಡಿಯೋ ಜಾಸ್ತಿ ಕ್ಲೀನಿಂಗ್ ಟೈಮಲ್ಲಿ ವಿಡಿಯೋ ಮಾಡಲಿಕ್ಕಾಗಿಲ್ಲ, ಬೇಜಾರು ಮಾಡ್ಕೊಬೇಡಿ. ಆದಷ್ಟು ಬೇಗ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.